ಫ್ರೆಂಡ್ಸ್, ಇವತ್ತು ಯಾರಿಗಾದರೂ ಫೈಲ್ಸ್ ಪ್ರಾಬ್ಲಮ್ ಇದ್ದರೆ, ಅಂದರೆ ಮೂಲವ್ಯಾಧಿ ಪ್ರಾಬ್ಲಮ್ ಇದ್ದರೆ, ಒಂದು ಒಳ್ಳೆ ಡ್ರಿಂಕ್ನ ತೋರಿಸ್ಕೊಡ್ತಾ ಇದ್ದೀವಿ. ಈ ಡ್ರಿಂಕ್ನ ಮಾಡ್ಕೊಂಡು ಡೈಲಿ ಕುಡಿಯೋದ್ರಿಂದ ನಿಮಗೆ ಆಲ್ಮೋಸ್ಟು ಮೂಲವ್ಯಾಧಿ ಪ್ರಾಬ್ಲಮ್ಮು ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು ಒಂದು ಮೂಲಂಗಿ, ಒಂದು ಬೆಟ್ಟದ ನಲ್ಲಿಕಾಯಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು 4-5 ಎಸಳು ಕರಿಬೇವು, ಒಂದೆಲೆಯಷ್ಟು ಪುದೀನ, ಹಾಗೆ ಒಂದು ಅರ್ಧ ಲೆಮನ್ ಬೇಕಾಗುತ್ತೆ. ನಾವು ಇದು ನಿಂಬೆಹಣ್ಣೊಂದು ಬಿಟ್ಟು, ಲೆಮನ್ ಒಂದು ಬಿಟ್ಟು ಮಿಕ್ಕಿದ್ದೆಲ್ಲ ಕೂಡ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ರುಬ್ಕೋಬೇಕಾಗುತ್ತೆ. ತುಂಬಾ ಒಳ್ಳೆ ಇದು ಜ್ಯೂಸ್ ಅಂತಲೇ ಹೇಳ್ಬೋದು. ಮೂಲವ್ಯಾಧಿ ಇರೋರು ಅಂತಲ್ಲ, ಪ್ರತಿಯೊಬ್ಬರೂ ಕೂಡ ಕುಡಿಬೋದು. ಇದೊಂಥರ ಹೆಲ್ತಿ ಡ್ರಿಂಕ್, ಇದು ತುಂಬಾ ಚೆನ್ನಾಗಿರುತ್ತೆ ಹೆಲ್ತಿ ಡ್ರಿಂಕು. ಇದನ್ನು ಚೆನ್ನಾಗಿ ಇವಾಗ ನಾವು ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಎಷ್ಟಾಗುತ್ತೋ ಅಷ್ಟು ನೈಸಾಗಿ ಪೇಸ್ಟ್ ಮಾಡಿಕೊಂಡು ಇವಾಗ ಇದನ್ನು ನಾವೊಂದು ಗ್ಲಾಸಿಗೆ ಸೋದಿಸ್ಕೊಳ್ಳೋಣ. ನೀಟಾಗಿ ಸೋದಿಸ್ಕೊಂಡು ಇದನ್ನು ಈ ಡ್ರಿಂಕ್ನ ರೆಡಿ ಮಾಡ್ಕೊಳ್ಳೋಣ ನಾವು. ನಾನು ಆವಾಗಲೇ ಹೇಳ್ದಾಗೆ ಮೂಲವ್ಯಾಧಿ ಪ್ರಾಬ್ಲಮ್ ಇರೋರಿಗೆ ತುಂಬಾ ಒಳ್ಳೆಯದು ಮೂಲಂಗಿ. ಆದಷ್ಟು ಮೂಲಂಗಿನ ಬಳಸಿ ನೀವು. ಆ ಪ್ರಾಬ್ಲಮ್ ಇರೋರು ಮೂಲಂಗಿ ಸಾಂಬಾರಾಗಿರ್ಬೋದು, ಮೂಲಂಗಿ ಪಲ್ಯ, ಹೀಗೆ ಆದಷ್ಟು ಹಸಿ ಮೂಲಂಗಿನೇ ತಿನ್ನೋದು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಈಗ ಜ್ಯೂಸ್ ರೆಡಿ ಆದಮೇಲೆ ಅದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊಂಡು ಕುಡಿದ್ರೆ ಒಂದು ಒಳ್ಳೆ ಹೆಲ್ತಿ ಡ್ರಿಂಕು ರೆಡಿ ಆಯಿತು friends.
Hi friends, welcome back to our channel Ramya Mandya Hudugi Kannada vlogs. ಎಲ್ಲರೂ ಹೇಗಿದ್ದೀರಾ? ಇವತ್ತೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಸೂಪರಾಗಿದ್ದೀವಿ. ಹಾಂ, ಇವತ್ತು ಆಲ್ಮೋಸ್ಟ್ ಆಲೇ ಈವ್ನಿಂಗು. ಎಷ್ಟು ಟೈಮು? 5:30. 5:30ಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ ಹೇಗೆಲ್ಲ ಹೋಗುತ್ತೆ ನೋಡೋಣ. ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಕಮೆಂಟ್ ಮಾಡೋದು ಮರಿಬೇಡಿ. ತುಂಬ ಜನ ಲೈಕ್ ಮಾಡ್ತಾಯಿಲ್ಲ, ಕಮೆಂಟ್ ಮಾಡ್ತಾಯಿಲ್ಲ, ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ಪ್ಲೀಸ್ ಪ್ಲೀಸ್ ವಿಡಿಯೋ ನೋಡಿದಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡ್ತೀರಾ ತುಂಬ ಜನ, ಅದರಲ್ಲಿ 80% ಜನ ಸಬ್ಸ್ಕ್ರೈಬೇ ಮಾಡ್ಕೊಂಡಿರಲ್ಲ. ಅದಕ್ಕೋಸ್ಕರ ನಿಮ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ಅಮೌಂಟ್ ಆಗೋಲ್ಲ, ಫ್ರೀ ಇರುತ್ತೆ ಸಬ್ಸ್ಕ್ರಿಪ್ಷನ್. ಪಕ್ಕದಲ್ಲೇ ಒಂದು ಬ್ಲ್ಯಾಕ್ ಕಲರ್ ಸಬ್ಸ್ಕ್ರೈಬ್ ಅಂತ ಕಾಣಿಸುತ್ತಲ್ಲ, ನೀವು ಅದನ್ನು ಕ್ಲಿಕ್ ಮಾಡಿದ್ರೆ, ಹಾಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಆಗ ತಕ್ಷಣ ನೀವು ನನ್ನ ವೀಡಿಯೋನ ನೋಡ್ಬೋದು. ಈಗ ಹರ್ಷದ ಬಂದ್ಲು. ಇವಾಗ ಹರ್ಷದ ಏನೋ ಹೇಳ್ತಾ ಇದ್ದಾಳೆ, ಹೇಳು ಹರ್ಷದ.
ನನಗೆ ಕನ್ನಡದಲ್ಲಿ 1 ಮಾರ್ಕ್ಸ್ ಹೋಗಿದೆ. ಇನ್ನೊಂದು ಮಾರ್ಕ್ಸ್ ಬಂದರೆ ಸ್ಟಾರ್ ಬ್ಯಾಚ್ ಬರ್ತಿತ್ತು. ಈಗ class leader badge.
Class leader badge ಒಂದೇ ಮಾರ್ಕ್ಸ್ ಹೋಗಿರೋದಾ?
ಕನ್ನಡ.
ಟೆಸ್ಟಲ್ಲಿ, ಇಡೀ ಟೆಸ್ಟಲ್ಲಿ ಒಂದೇ ಒಂದು ಮಾರ್ಕ್ಸ್ ಹೋಗಿದೆಯಂತೆ. ನಾನು ಮೋಸ್ಟ್ಲಿ ಸ್ಯಾಟರ್ಡೇ ಪೇರೆಂಟ್ಸ್ ಮೀಟಿಂಗ್ ಇರುತ್ತೆ, ಆಗ ಅಕಸ್ಮಾತ್ ಸ್ಕೂಲಿಗೆ ಏನಾದ್ರು ಟೀಚರ್ಸ್ ಮೀಟಿಂಗ್ ಹೋದರೆ ನಾನು ಖಂಡಿತ ವೀಡಿಯೋ ಮಾಡ್ತೀನಿ. ಒಂದೇ ಒಂದು ಹೋಗಿರೋದ್ರಿಂದ ಮಾರ್ಕ್ಸ್ ಕ್ಲಾಸ್ ಲೀಡರ್ ಬ್ಯಾಡ್ಜ್ ಸಿಕ್ಕಿದೆಯಂತೆ ಅವಳಿಗೆ, ಅಲ್ವೇನೆ?
11 ಮಾರ್ಕ್ಸು.
ಹಾಂ.
ಮಮ್ಮಿ, 11 ಮಾರ್ಕ್ಸ್ ಹೋಗೈತೆ.
ಹೋಗ್ಲಿ ಬಿಡು, ಅವನಿಗೆ ಸ್ವಲ್ಪ ಟಫ್ ಇರುತ್ತೆ, ಅವ್ನು ಏಯ್ತ್ ಅಲ್ವಾ, ಅದರಿಂದ 11 ಅಂದ್ರೂ ಪರವಾಗಿಲ್ಲ.
ಏನದು ವಾಲಿಬಾಲ್ದೇನೋ?
ಹೊಸದಲ್ಲ, ಹಳೇದು.
ಅವಳೇ. ಈಗ ಯಾವ ಬ್ಯಾಡ್ಜ್ ಸಿಕ್ಕಿದೆ Harshada?
Class leader.
Class leader badge. ಇಲ್ಲ ಅಂದಿದ್ದಿದ್ರೆ
Star badge.
Star badge ಸಿಕ್ತಿತ್ತಾ? Hello, ಏನು ಮಾಡ್ತಿದ್ದೀರಾ?
ಹ್ಞೂ, ಮೊಬೈಲ್ ನೋಡ್ತಾ ಇದ್ದೆ.
Mobile mobile mobile. ಏನು ನೋಡ್ತಾ ಇದ್ದೀರಾ ಮೊಬೈಲಲ್ಲಿ?
First generation, second generation, third generation, Kapoor family.
ನಮ್ಮನೇಲಿ ಎಷ್ಟು ಜನ್ರೇಷನ್ ಇದೆ? ನಾನು ಹಾಕಿದ್ನಲ್ಲ ಫೋರ್ತ್ ಜನ್ರೇಷನ್ ಅಂತ
ಹ್ಞೂ,
ಅಲ್ವಾ? Fourth generation, third generation, correct, fourth generation.
ಒಂದು, ಎರಡು, ಮೂರು, ಮೂರು ಜನ್ರೇಷನ್.
ಮೂರು, Third generation. ನಮ್ಮ ಅಜ್ಜಿ ಆಲ್ಮೋಸ್ಟ್ ನಮ್ಮ ಅಜ್ಜಿ ತಾತ ಫೋರ್ತ್ ಜನ್ರೇಷನ್ವರೆಗೂ ನೋಡಿದರು. ಮಕ್ಕಳು, ಮೊಮ್ಮಕ್ಕಳು, ಮೊಮ್ಮಕ್ಕಳು, ಮೂರು ಮಕ್ಕಳು ಅಲ್ಲಿವರೆಗೂ ನೋಡಿದರು.
ಏನು ಮಾಡ್ತಾನೆ?
ಚಿನ್ಮಯ್, ಚಿನ್ನು, ಅಲ್ಲೇ ಬರಲಾ ಆಚೆ? ಹರ್ಷದ 11 ಮಾರ್ಕ್ಸ್ ಹೋಗಿದೆ ಅಂತ ಹೇಳಿದ್ಲಲ್ಲ, ಅದಕ್ಕೆ ಸಿಟ್ ಮಾಡಿಕೊಂಡು ಆಚೆನೇ ಕೂತವನೆ. ಬನ್ನಿ ನೋಡೋಣ ಏನು ಮಾಡ್ತಾವನೆ. ಬಾರೋ ಚಿನ್ನ, ಮೇಲೊಟ್ಟದ ಚಿನ್ನು, ಚಿನ್ಮಯ್, ನೆಕ್ಸ್ಟ್ ಸಲ ತೆಗೆದ್ರಾಯ್ತು ಅಷ್ಟೇ ತಾನೇ, 11 ಮಾರ್ಕ್ಸ್ ಅಷ್ಟೇ ತಾನೇ, ಏನು ಜಾಸ್ತಿ ಹೋಗಿಲ್ವಲ್ಲ ಬಾ. ಬೇಗ ಬಾ ನೋಡೋಣ ಹೆಂಗೆ ಬರ್ತೀಯ ಚಿನ್ನು. ಬಾರಿ, ಅವನೇ ಬರಲಿ ಬಾ ಹರ್ಷದ. ಮಳೆ ಬರ್ತಾ ಇದೆ ನೋಡಿ,
Mummy off ಮಾಡ್ಬೇಕು.
ಮಳೆ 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 ಸೌಂಡ್ ಕೇಳಿಸ್ತಾ ಇದೆ. ರೊಟ್ಟಿ ಬಡಿತಾ ಇದ್ದಾರೆ ನಮ್ಮ ಮನೆ ಎದುರುಗಡೆ ನೋಡಿ, ರೊಟ್ಟಿ ಬಡಿತಾ ಇರೋದು ಹೆಂಗೆ ಕೇಳಿಸ್ತಾ ಇದೆ. ಜಿಡಿ ಬರ್ತಾ ಇದೆ. ಇನ್ನು ಡಿ ಮಾರ್ಟ್ಗೆ ಹೋಗ್ಬೇಕಿತ್ತು, ಡಿ ಮಾರ್ಟ್ಗೆ ಹೋಗೋಣ ಅಂದರೆ ಜಿಡಿ ಬರ್ತಾ ಇದೆ. ಬಾ, ಅಯ್ಯೋ ಬಾ ಚಿನ್ನು, ಅಷ್ಟೇ ತಾನೇ ಬಾ, ಏನು ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ತೆಗೆದ್ರಾಯ್ತು.
ಆಫ್ ಮಾಡು.
ನಾವೇನು ನಿನ್ಗೆ ಅಷ್ಟು ಸ್ಟ್ರಿಕ್ಟಾಗಿ ಹೇಳ್ತೀವ ಫುಲ್ ಔಟ್ ಆಫ್ ಔಟ್ ಬರಲೇಬೇಕು ಅಂತ ಏನಿಲ್ಲ ತಾನೇ, ಬಾ ಪರವಾಗಿಲ್ಲ.
ಮಮ್ಮಿ ನಂದು ಹೋದ್ಸತಿ ಎಷ್ಟು
ಜಾಸ್ತಿ ಪ್ರೆಷರ್ ಹಾಕಿ ಓದಿಸ್ಬೇಕು ಅನ್ನೋದೇನಿಲ್ಲ ನಮಗೆ.
ಆಫ್ ಮಾಡೋ ನಿಮಿಷ.
ಹೇಳಾಯ್ತು,
ಎರಡು ಆಫ್ ಮಾಡು, ಆಫ್ ಮಾಡು.
ಪರವಾಗಿಲ್ಲ ಹೇಳು.
ಏನಮ್ಮ?
ಏನು ಕಂಗ ವೀಡಿಯೋ ಮಾಡ್ತಾಯಿದ್ದೀನಿ ತಾನೇ, ಒಂದು ರೆಸ್ಪೆಕ್ಟ್ ಬೇಕಲ್ವಾ? ನೀನು ನೋಡ್ತಾರಲ್ವ ತುಂಬ ಜನ, ಹಾಂ, ತುಂಬ ಜನ ನಿನ್ನ ಬಗ್ಗೆ ಕಮೆಂಟ್ ಮಾಡ್ತಾರಲ್ವ ಚಿನ್ನು. 17 ಏನು ಚಿನ್ನು ಈ ಸಲ ಜರ್ಸಿದ ಏನು ಹಾಕ್ಸಿರೋದು? 66 ಹಾಕ್ಸೋದು.
ಈ ಸತಿ 17.
ಹ್ಞೂ,
ಹೋದ್ ಸತಿ. ಹೋದ್ ಸತಿ 17.
ಏನಿತ್ತು ಇವತ್ತು ಕ್ಲಾಸಲ್ಲಿ?
ಏನಿತ್ತು ಅಂದ್ರೆ ಮಜಾ ಇತ್ತು.
ಹ್ಞೂ,
ಮಾಮೂಲಿ ಪೀರಿಯಡ್ಸ್ ಇದ್ರು.
Chinmay, CHINMAI, Y ಕೊಟ್ಟರೆ ಚಿನ್ಮಯ ಆಗೋಗ್ಬಿಡುತ್ತೆ, ಅದಕ್ಕೆ
CHINMAI.
CHINMAI, Chinmay, Chinmay Gowda M, but Chinmay.
Dot M. H A
Full long ಆಗ್ಬಿಡುತ್ತೆ ಅಂತ ಗೌಡ ಹಾಕ್ಸಿ.
ಹ್ಞೂ,
HAI RSHAD
ಏನಿತ್ತು ಇವತ್ತು?
ABD, ABD Rishabh Pant.
ಹೇಗಿತ್ತು ಕ್ಲಾಸ್ ಇವತ್ತು?
ಕ್ಲಾಸ್ ಹೋಗ್ಬೇಕಂಡೆ. ಕರ್ಸಿದ್ರು.
ಇದೆಲ್ಲ ಯಾವ್ದು, ಯಾವ ಗೇಮ್ ಇದು?
ಥ್ರೋಬಾಲ್ದು, ಹೋದ್ಸಲಿದು.
ಓ ಸರ್, ಇವಾಗ ಯಾವ್ದು ಹೊಸ ತೋರಿಸ್ತಲ್ಲೋ?
ಅದು ಈ ಸಲ ಥ್ರೋಬಾಲ್ದು.
ಅದನ್ನ ಯಾಕೆ ಹಾಕೊಂಡು ಹೋಗಿಲ್ಲ?
ಈ ಸತಿ.
ಅದಿನ್ನ ಸ್ಟಾರ್ಟ್ ಆಗಿಲ್ಲ ಥ್ರೋಬಾಲು.
ಮತ್ತೆ ಇದು ಹೆಂಗ್ ಹಾಕೊಂಡು ಹೋಗಿದ್ದ?
ಇದು ಪ್ರಾಕ್ಟೀಸಿಗೆ.
ಚಡ್ಡಿ.
ಹ್ಞೂ, ಅದು ಚಡ್ಡಿ. ಈ ಸಲ ಮಾಡಿಸಿರೋದು ಇದು ಜರ್ಸಿ.
ಯಾವುದು, 66? ಇದೇ 66?
ಸೀರಿಯಲ್ ನಂಬರ್ ತರ ಕಾಣಿಸುತ್ತೆ.
ಅಂದರೆ ಫುಲ್ ಉದ್ದ ಆಗೈತೆ. 66 ಅನ್ನೋ ಏನೋ ಬಟ್ 6 ಅನ್ನೋ ಲಕ್ಕಿ ನಂಬರ್ ಇತ್ತು, ಅದಕ್ಕೆ 66 ಹಾಕೊಂಬಿಟ್ಟವನೆ ಅವನೇನೆ, 66.
ಬಾಯ್ಸ್.
ಎಲ್ಲಿರೋದು ಈ ಸಲ ಥ್ರೋಬಾಲ್ ಪ್ರಾಕ್ಟೀಸ್ ಇದು?
ಯಾವ್ದೋ ಗೌರ್ಮೆಂಟ್ ಸ್ಕೂಲ್ ಅಂತ ಸುಂಕದಕಟ್ಟೆಯಲ್ಲಿ.
ಸುಂಕದಕಟ್ಟೆಯಲ್ಲಿ ಸಲಪುರ ಮಸ್ ಅಲ್ಲಿ ಗ್ರೌಂಡ್ ಏನಿಲ್ವಲ್ಲ? ಯಾವುದೋ ಗೌರ್ಮೆಂಟ್ ಸ್ಕೂಲ್.
ಸಲಪುರದ ಮುಂದೆ ದೇವಸ್ಥಾನದ ಹಬ್ಬ ಅಂತ ಇವತ್ತು.
ಹೌದು, ಇವತ್ತು ಹಂಗೆ ಹೋದ್ರೆ ಹಂಗಾಸ್ ಹಂಗೆ ಹೋಗ್ಬೇಕ್ರಿ, ಒಂದು ವೀಡಿಯೋ ಮಾಡ್ಕೊಂಡು ಹೋಗ್ಬೋದು. ಲೈಟಿಂಗ್ಸ್ ಎಲ್ಲ ಸಖತ್ತಾಗ್ಬಿಟ್ಟವ್ರೆ.
ಅಮ್ಮ, ನಾನು ಬರ್ತೀನಿ.
ಏ, ಅಲ್ಲಿ ರಶ್ ಇರುತ್ತೆ ಹರ್ಷದ.
ನಮ್ಗೆ ಅದಕ್ಕೆ ನಾಳೆ ರಜಾ ಕೊಟ್ಟವ್ರೆ.
ಹೌದಾ? ನಾಳೆ ಮಟನ್ ಊಟ.
ಹಂಗಂದ್ರೆ ಓಕೆ, ನಾನು.
ಗೊತ್ತು, ಇವತ್ತು ವೆಜ್ಜು.
ಇವತ್ತು ವೆಜ್, ನಾಳೆ ಮಟನ್ನ. ಏನೋ ಕೇಳೋಣ, ಗೌರ್ಮೆಂಟ್ ಸ್ಕೂಲು ಅಂತ ಹೇಳ್ದಲ್ಲ, ಯಾವುದೋ ಗೌರ್ಮೆಂಟ್ ಸ್ಕೂಲು ಅಂತ ಹೇಳ್ಬೇಡ. ನಾವೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋದು. ನೀವು ಇವಾಗ ಏನು ಏಯ್ತು ನೈನ್ತ್ಗೆಲ್ಲ ಎಷ್ಟು ಇದಿರುತ್ತೋ, ನಮಗೆ ಗೌರ್ಮೆಂಟ್ ಸ್ಕೂಲಲ್ಲಿ ಫಿಫ್ತಿಂದ ಇಂಗ್ಲೀಷ್ ಸ್ಟಾರ್ಟ್ ಆಗಿದ್ದು ಚಿನ್ನು ನನಗೆ. ಆದರೆ ಏಯ್ತಿಗೆ ಬರೋ ಅಷ್ಟೊತ್ತಿಗೆ ನಾವು ಇಂಗ್ಲೀಷಲ್ಲಿ ಎಷ್ಟು ಪರ್ಫೆಕ್ಟ್ ಆಗಿದ್ವಿ ಗೊತ್ತಾ? ನೀವು ನೋಡಿದ್ರೆ LKGಯಿಂದನೇ ಇಂಗ್ಲೀಷಲ್ಲೇ ಓದಿದ್ದೀರಾ. ಬಟ್ ನಾವು ನಮಗೆ 5ನೇ ಕ್ಲಾಸಿಂದ ಇಂಗ್ಲೀಷ್ ಇದ್ದಿದ್ದು. ಈಗ ಏನು ಗೊತ್ತಾ, ಇವಾಗ ಈ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ LKG UKGನೂ ಮಾಡಿದ್ದಾರೆ, LKG UKGನೂ ಮಾಡಿದ್ದಾರೆ. ಇನ್ನು ಇಂಗ್ಲೀಷು ಫುಲ್ಲು ಇಂಗ್ಲೀಷ್ ಮೀಡಿಯಮ್ ಥರ ಮಾಡಿಬಿಟ್ರಂತೂ ಗೌರ್ಮೆಂಟ್ ಸ್ಕೂಲ್ಗಳನ್ನ ಯಾರು ಏನೂ ಮಾಡೋಕ್ಕಾಗಲ್ಲ, ಅಷ್ಟು ಸೂಪರಾಗಿರುತ್ತೆ ಗೊತ್ತಾ? ಎಷ್ಟೋ ಜನ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಓದೇನೆ ಈಗಲೂ ಡಿಸ್ಟಿಂಕ್ಷನ್ ಬಂದಿರೋದೇ ಜಾಸ್ತಿ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಂದ. ಬೆಂಗಳೂರಲ್ಲಿ ಅಷ್ಟು ಡಿಸ್ಟಿಂಕ್ಷನ್ ಬಂದಿಲ್ಲ, ಆದರೆ ಗೌರ್ಮೆಂಟ್ ಸ್ಕೂಲ್ ಹಳ್ಳಿ ಮಕ್ಕಳಿಂದ ಡಿಸ್ಟಿಂಕ್ಷನ್ ಬಂದಿದೆ ಗೊತ್ತಾ?
ಹಳ್ಳಿ ಮಕ್ಕಳೇ ಬೆಸ್ಟ್.
ಅದಕ್ಕೆ ಗೌರ್ಮೆಂಟ್ ಸ್ಕೂಲು ಪ್ರೈವೇಟು ಅಂತ ಯಾರು
ನೀನ್ ಬೆಸ್ಟ್ ಅಲ್ವಾ?
ಹೇಳ್ಬಾರ್ದು.
ಹೇಳ್ಬಾರ್ದು, ಎರಡೂ ಒಂದೇ, ವಿದ್ಯೆ ಕಲಿಸೋಂಥ ದೇವಸ್ಥಾನ.
ಆಯ್ತು, ಡಿಮಾರ್ಟ್ ಹೋಗ್ಬೇಕಂದಲ್ಲ.
ಮಮ್ಮಿ, ನಾನು ಬರ್ತೀನಿ.
ಹೊಡೋಣ?
ಹೇಳ್ತಾನೆ ಇರ್ತೀಯ.
ಮಮ್ಮಿ.
ಏ, ನಿಜ ಹೇಳ್ರಿ, ನೀವು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋರು ಏನೇನು ಅಚೀವ್ ಮಾಡಿ
ಗೊತ್ತಿರೋದ್ ನೀ ಹೇಳ್ತಾನೆ ಇದೀಯ.
ಗೊತ್ತು, ಅಯ್ಯೋ, ನಾವೆಲ್ಲಿ ಶೇರ್ ಮಾಡ್ಕೊಂಡಿದೀವಿ?
ಬರ್ತೀನಿ ಪ್ಲೀಸ್.
ಈಗ ನೀವು ಓದಿದ್ದು ಗೌರ್ಮೆಂಟ್ ಸ್ಕೂಲಾ?
ಅಶೋಕ, ನಾನು
ನಿಮ್ಮದು ಗೌರ್ಮೆಂಟ್ ಸ್ಕೂಲಾ?
ನಾನು ಮೂರನೇ ಕ್ಲಾಸಲ್ಲೂ ಗೌರ್ಮೆಂಟ್.
ಆಮೇಲೆ?
ಆಮೇಲೆ ಪ್ರೈವೇಟ್.
ಆಮೇಲೆ ವಿನಾಯಕ ಪಾಠಶಾಲೆ.
ಅಪ್ಪ.
ಹೌದು.
ನಾನು.
ಆಗ ಹೆಂಗಿರ್ತಿತ್ತು ಹೇಳ್ರಿ ನಿಮಗೆ?
ಹೋಮ್ವರ್ಕ್ ಮಾಡು.
ಹಾಂ, ಅವಾಗ ಹೆಂಗಿರ್ತಿತ್ತು ಎಜುಕೇಷನು?
ಅಯ್ಯೋ, ಅವಾಗಿನ ಥರ ಈಗ ಆಗಲ್ಲ, ಸುಮ್ಮನೆ.
ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ಇರ್ತಿದ್ರು ತಾನೇ? ಶುರು ಮಾಡಬೇಡ ಹರ್ಷ, ಶುರು ಮಾಡಬೇಡ ಹರ್ಷ.
ವಿಡಿಯೋ ಮಾಡ್ತಾರೆ.
ಶುರು ಆಯಿತು ನಮ್ಮನೆ ಗಂಗಾ ತುಂಗಾ ಕಾವೇರಿ ಎಲ್ಲ.
ತುಂಗಭದ್ರ.
ಹರ್ಷು ಅಷ್ಟೇ ಅಲ್ವಾ?
ಗಂಗಾ ತುಂಗ.
ಕತೆ ಮುಗೀತೆ.
ವಿ ಮಾರ್ಟಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ನಿಂದ್ರಲ್ಲಿ ನನ್ನ ಫೇಸು ಗುಂಡು ಗುಂಡು ಬರುತ್ತೆ, ನನ್ನ ಫೋನಲ್ಲಿ ಉದ್ದುದ ಬರುತ್ತೆ.
ಹ್ಞೂ.
ಯಾಕೆ
ಅಯ್ಯೋ, ಯಾಕೆ
ನಿಂದು?
ಯಾಕೆ ಅಂತ ನನಗೆ ಕೇಳಿದ್ರೆ ನನಗೆ ಗೊತ್ತಾ?
ಅಂದರೆ ಕ್ಲಿಯಾರಿಟಿ ಇದೆ ನಿಂದು. ಏನು ಹರ್ಷದ? ಬೇಡ ಮಳೆ ಬರ್ತೈತೆ ಅಂದರೆ ನಾನು ಬರ್ತೀನಿ ಅಂತ ರೆಡಿಯಾಗಿ ನಿಂತವನು. ಹ್ಞೂ, ನಾವು ಮೂರು ಜನ ಐಟಮು ಹೆಂಗೆ ಹರ್ಷದ? ಹೋಗುವ ಬೇಗ.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ, ಡಿ ಮಾರ್ಟಿಗೆ ಹೋದ್ವಿ. ಡಿ ಮಾರ್ಟಿಗೆ ಹೋಗಿ ಸಾಮಾನೆಲ್ಲ ತೊಗೊಂಡು ಬಂದಿದ್ದೀನಿ. ಅದು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ನಾನು ಎಷ್ಟಾಯಿತು ಏನು, ಮತ್ತು ಮಂತ್ಲಿ ಎಕ್ಸ್ಪೆನ್ಸಿವು ಎಷ್ಟು ಬರುತ್ತೆ ನಮ್ಮ ಮನೆಯಲ್ಲಿ ಒಂದು ತಿಂಗಳಿಗೆ ಅಂತ ಹೇಳ್ಬಿಟ್ಟು ವೀಡಿಯೋನ ಮಾಡೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಡಿ ಮಾರ್ಟಿಗೆ ಹೋಗಿದ್ದು. ಅಂದರೆ ಡಿ ಮಾರ್ಟಿಗೆ ಹೋಗಿ ಒಳಗಡೆ ಏನು ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ತುಂಬ ಸಲ ತೋರಿಸಿದ್ದೀನಿ ಡಿ ಮಾರ್ಟ್ನ, ಮತ್ತೆ ಮತ್ತೆ ಏನು ತೋರಿಸೋದು ಅಂತ. ಡಿ ಮಾರ್ಟ್ ಒಳಗಡೆ ಏನು ವೀಡಿಯೋ ಮಾಡಿಲ್ಲ, ಜಸ್ಟ್ ಐಟಮ್ಗಳು ತೊಗೊಬಂದಿರೋದು, ಏನೇನು ತಂದಿದ್ದೀನಿ, ಎಷ್ಟು ತಗೊಬಂದಿದ್ದೀನಿ, ಅದಕ್ಕೆ ಎಷ್ಟು ಆಯಿತು ಅಮೌಂಟು ಎಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಹಾಗೆ ನಮಗೆ ಮಂತ್ಲಿ ಎಕ್ಸ್ಪೆನ್ಸಿವ್ ಎಷ್ಟು ಆಗ್ತಾಯಿದೆ, ಎಷ್ಟು ಖರ್ಚು ಬರ್ತಾಯಿದೆ ಒಂದು ತಿಂಗಳಿಗೆ, ಎಲ್ಲ ಪ್ರತಿಯೊಂದನ್ನು, ಅಂದರೆ ನಮ್ಮದು ಸ್ಕೂಲ್ ಫೀಸಿಂದ ಹಿಡಿದು ಮತ್ತು ಮನೆ ಖರ್ಚು, ಬಾಡಿಗೆ, ರೆಂಟ್ದು ಎಲ್ಲ ಪ್ರತಿಯೊಂದು, ಕರೆಂಟ್ ಬಿಲ್, ನೀರು ಬಿಲ್ ಎಲ್ಲ ಎಷ್ಟಾಗುತ್ತೆ ಅಂತ ಹೇಳ್ಬಿಟ್ಟು, ನಮ್ಮದು ಬೆಂಗಳೂರಲ್ಲಿ ಜೀವನ ಮಾಡಬೇಕು ಅಂದರೆ ಎಷ್ಟು ಎಕ್ಸ್ಪೆನ್ಸಿವ್ ಇದೆ ಬೆಂಗಳೂರು ಜೀವನನೂ ಕೂಡ ಅಂತ ಹೇಳ್ಬಿಟ್ಟು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಈ ವ್ಲಾಗು ಅವಾಗಲೇ ತೋರಿಸಿದ್ನಲ್ಲ ನಾನು ದೇವಸ್ಥಾನ, ಅದು ಬಂದು ಸುಂಕದಕಟ್ಟೆಯಲ್ಲಿರೋದು ಸೊಲ್ಲಾಪುರದಮ್ಮನ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಅವತ್ತು ಊರಹಬ್ಬ ಇತ್ತು, ಬಟ್ ಹೋಗೋಕ್ಕಾಗಲಿಲ್ಲ, ತುಂಬ ರಶ್ ಇತ್ತು. ದೇವಸ್ಥಾನದೊಳಗಡೆ ಹೋಗೋದಕ್ಕೆ ತುಂಬ ರಶ್ ಇರೋದ್ರಿಂದ ಜಸ್ಟ್ ಜಾತ್ರೆ ನಡೀತಾ ಇತ್ತಲ್ಲ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿದ್ದಷ್ಟೇ.
ತುಂಬ ಗ್ರ್ಯಾಂಡಾಗಿ ಜಾತ್ರೆ ಮಾಡಿದರು, ತುಂಬ ಚೆನ್ನಾಗಿತ್ತು. ಬಟ್ ದೇವಸ್ಥಾನದೊಳಗಡೆ ಹೋಗೋಕ್ಕಾಗಲಿಲ್ಲ. ಇನ್ನೊಂದ್ಸಲ ಯಾವಾಗಲಾದರೂ ಫ್ರೀ ಇದ್ದಾಗ ಹೋಗಿ ವಿಡಿಯೋ ಮಾಡ್ತೀನಿ ನಾನು ದೇವಸ್ಥಾನದ್ದು. ತುಂಬ ಚೆನ್ನಾಗಿದೆ ದೇವಸ್ಥಾನ ಸೊಲ್ಲಾಪುರ, ತುಂಬ ಹಳೇ ದೇವಸ್ಥಾನ ಅದು. ಇವಾಗ ಮತ್ತೆ ಒಡೆದಾಕಿ ಹೊಸ ದೇವಸ್ಥಾನ ಕಟ್ಟಿ ಒಂದು 2 ವರ್ಷ ಆಯಿತು ಅನ್ಸುತ್ತೆ ಓಪನಿಂಗ್ ಮಾಡಿ. ಈ ವರ್ಷ ಜಾತ್ರೆ ಮಾಡಿದ್ದಿದ್ದದು ತುಂಬ ಚೆನ್ನಾಗಿತ್ತು. ಇಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆಗಿದ್ರೆ, ಈ ವಿಡಿಯೋ ಇಲ್ಲಿವರೆಗೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Until then take care, bye bye. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ. Bye friends.
Bye.